ದಕ್ಷಿಣ ಕನ್ನಡ ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಂಘದ ವತಿಯಿಂದ ಜಿಲ್ಲಾ ಮಟ್ಟದ ಪತ್ರಿಕಾ ದಿನಾಚರಣೆ ಕಾರ್ಯಕ್ರಮ ಇತ್ತೀಚೆಗೆ ನಡೆಯಿತು.
ದಕ್ಷಿಣ ಕನ್ನಡ ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಂಘದ ವತಿಯಿಂದ ಜಿಲ್ಲಾ ಮಟ್ಟದ ಪತ್ರಿಕಾ ದಿನಾಚರಣೆಯು ಸೋಮವಾರ ಬೆಳಗ್ಗೆ ನಗರದ ಪತ್ರಿಕಾ ಭವನದಲ್ಲಿ ಜರುಗಿತು. ವಿಧಾನಸಭಾ ಸ್ಪೀಕರ್ ಯುಟಿ ಖಾದರ್ ಕಾರ್ಯಕ್ರಮ ಉದ್ಘಾಟಿಸಿದರು. ಬಳಿಕ ಮಾತನಾಡಿದ ಅವರು, ಪತ್ರಿಕೆಗಳು ಜನರ ಧ್ವನಿಯಾಗಿ ಸ್ವಾತಂತ್ರ್ಯ ಪೂರ್ವದಿಂದಲೇ ಕಾರ್ಯನಿರ್ವಹಿಸುತ್ತಾ ಬಂದಿವೆ. ಅಂಬೇಡ್ಕರ್, ಗಾಂಧೀಜಿ ಕೂಡ ಜನರನ್ನ ತಲುಪಲು ಪತ್ರಿಕೆಯನ್ನ ಆರಂಭಿಸಿದ್ದರು. ಇಂದು ಬದಲಾದ ಕಾಲಘಟ್ಟದಲ್ಲಿ ಪತ್ರಿಕೆಗಳ ಸ್ವರೂಪ ಬದಲಾಗಿದೆ. ವಿದ್ಯಾರ್ಥಿಗಳು ದೈನಂದಿನ ಆಗುಹೋಗು ತಿಳಿಯಲು ಪ್ರತಿನಿತ್ಯ ಪತ್ರಿಕೆಗಳನ್ನು ಓದಬೇಕು. ನಾನು ಚಿಕ್ಕಂದಿನಲ್ಲಿ ಪತ್ರಿಕೆ ಓದುವುದರ ಬಗ್ಗೆ ಹೆಚ್ಚಿನ ಆಸಕ್ತಿ ಹೊಂದಿದ್ದೆ. ಪತ್ರಿಕೆಯನ್ನ ಕಾದು ಕುಳಿತು ತಗೊಂಡು ಅಲ್ಲೇ ಕೂತು ಓದುವಷ್ಟು ಆಸಕ್ತಿ ನನ್ನಲ್ಲಿತ್ತು. ಭಾಷೆಯ ಬಗ್ಗೆ ಹಿಡಿತ ಹೊಂದಲು ಪತ್ರಿಕೆ ಓದುವುದು ಸಹಕಾರಿ. ಸಮಾಜದಲ್ಲಿ ಶಾಂತಿ ಸಾಮರಸ್ಯ ಕಾಪಾಡುವಲ್ಲಿ ಪತ್ರಕರ್ತರ ಕೊಡುಗೆ ಹೆಚ್ಚಿದೆ. ಪತ್ರಕರ್ತರು ವಾಸ್ತವವನ್ನು ಅರಿತುಕೊಂಡು ಕೆಲಸ ಮಾಡಬೇಕು ಎಂದು ಹೇಳಿದರು.
ಅತ್ಯಂತ ಸಂತೋಷವಾಗ್ತಿದೆ ಪತ್ರಿಕಾ ದಿನಾಚರಣೆಯ ಕಾರ್ಯಕ್ರಮ ಉದ್ಘಾಟನಾ ಸಮಾರಂಭದಲ್ಲಿ ಭಾಗವಹಿಸಲಿಕ್ಕೆ. ಯಾಕಂತ ಹೇಳಿದರೆ ರಾಜಕಾರಣಿಗಳಿಗೆ ಪತ್ರಕರ್ತರನ್ನು ಬಿಟ್ಟಿರಲಿಕ್ಕೆ ಸಾಧ್ಯವಿಲ್ಲ, ಪತ್ರಕರ್ತರಿಗೆ ರಾಜಕಾರಣಿ ಬಿಟ್ಟಿರಲಿಕ್ಕೂ ಕೂಡ ಸಾಧ್ಯ ಇಲ್ಲ. ಪರಸ್ಪರ ಒಬ್ಬರಿಗೊಬ್ಬರು ಇರಲೇಬೇಕಾದಂಥ ಒಂದು ಕಾಲಘಟ್ಟ ಎಲ್ಲ ಹಂತದಲ್ಲಿ ಕೂಡ ಇರುವಂಥದ್ದು. ಯಾಕಂತ ಹೇಳಿದರೆ ರಾಜಕಾರಣಿಗಳು ಜನಪ್ರತಿನಿಧಿಗಳ ಕೆಲಸ ಮಾಡಿದರೆ ಅದು ಪತ್ರಿಕೆಯಲ್ಲಿ ಬರಬೇಕು, ಇವರಿಗೆ ಪತ್ರಿಕೆಯಲ್ಲಿ ನ್ಯೂಸ್ ಆಗಬೇಕಾದ್ರೆ ರಾಜಕಾರಣಿಗಳು ಕೂಡ ಬೇಕು. ಪರಸ್ಪರ ಒಬ್ಬರಿಗೊಬ್ಬರು ಬಹುಶಃ ಅವಿನಾಭಾವ ಸಂಬಂಧ ಇವತ್ತು ಇರುವಂಥದ್ದು. ಆದ ಕಾರಣ ಬಹುಶಃ ಈಗಾಗಲೇ ಇದು ಹೇಳಿದಾಗೆ ಪತ್ರಿಕಾ ದಿನಾಚರಣೆಯ ಆ ಒಂದು ಇತಿಹಾಸ ಬಹುಶಃ ಈಗಾಗಲೇ ಹೇಳಿದರು. ಈ ಒಂದು ಬಹುಶಃ ಜನರಿಗೆಲ್ಲರಿಗೂ ಕೂಡ ಗೊತ್ತಾಗಿ ಕನ್ನಡ ಯಾವಾಗ ಪ್ರಾರಂಭ ಆಯಿತು, ಭಾಷೆ ಹೇಗೆ ಬಂತು, ಬಹುಶಃ ಇವತ್ತು ಕರ್ನಾಟಕ ಯಾಕೆ ಏಕೀಕರಣಗೊಂಡು ಕರ್ನಾಟಕ ಇವತ್ತು ಹೆಸರು ಯಾಕೆ ಬಂತು ಅಂತ ಹೇಳಿದರೆ ಇವತ್ತು ವಿದ್ಯಾರ್ಥಿ ಕೇಳಿದರೆ ಗೊತ್ತಿಲ್ಲ. ಭಾಷೆ ಆಧಾರದಲ್ಲಿ ಕ ಮೈಸೂರಿದ್ದದ್ದು ಕರ್ನಾಟಕ ಅಂತ ಆಗ್ಲಿಕ್ಕೇನು ಕನ್ನಡ ಏಕೀಕರಣ ಸಮಿತಿಯವರು ಕನ್ನಡಕ್ಕೆ ಮಹತ್ವ ಕೊಡಬೇಕಂತೇಳಿ ಸಾಹಿತ್ಯ ಮತ್ತು ಈ ಒಂದು ಹೋರಾಟಗಾರರ ಒಂದು ವಿಶೇಷ ಪ್ರಯತ್ನ ಮತ್ತು ಅವತ್ತಿನ ದೊಡ್ಡ ಮಟ್ಟದ ಒಂದು ಬೇಡಿಕೆ ಮುಖಾಂತರ ಇಡೀ ಕರ್ನಾಟಕ ಅಂತ ಹೆಸರು ಇಲ್ಲುವಂತ ಬಂತು. ಭಾಷಾ ಆಧಾರಿತವಾಗಿ ಕನ್ನಡಕ್ಕೆ ಮಹತ್ವ ಕೊಡುವ ಮುಖಾಂತರ ಬರುವಂಥದ್ದು. ಇದೇ ರೀತಿಯಲ್ಲಿ ಬಹುಶಃ ಇವತ್ತು ಕನ್ನಡ ಪತ್ರಿಕೆ ಮಂಗಳೂರಿನಲ್ಲಿ ಪ್ರಪ್ರಥಮವಾಗಿ ಪ್ರಾರಂಭ ಆಗಿದೆ ಅಂತ ಹೇಳಿದರೆ ಅದು ಕೂಡ ಬಹುಶಃ ಯಾರಿಗೂ ಕೂಡ ಗೊತ್ತಿರಲಿಕ್ಕಿಲ್ಲ. ಫಸ್ಟ್ ಇಡೀ ರಾಜ್ಯದಲ್ಲಿ ಕನ್ನಡ ಪತ್ರಿಕೆ ಬಹುಶಃ ಮಂಗಳೂರು ಸಮಾಚಾರ ಅಂತ ಹೇಳಿ ಪ್ರಾರಂಭ ಆದದ್ದು ಮಂಗಳೂರಿನಲ್ಲಿ. ಅದು ಪ್ರಾರಂಭ ಮಾಡಿದ್ದು ಕೂಡ ಮಂಗಳೂರಿನವರ, ಭಾರತದವರಲ್ಲ, ವಿದೇಶದ ಫಾದರ್ ಹರ್ಮನ್ ಎಂಬವರು ಬಂದು, ಬಹುಶಃ ಇವತ್ತು ನಾವು ಪ್ರೊಟೆಸ್ಟೆನ್ಸ್ ಅಂತ ಹೇಳ್ತೇವೆ, ಅವತ್ತು ಅವರು ಬಂದು ಪ್ರಪ್ರಥಮವಾಗಿ ಇದು ಸ್ಟಾರ್ಟ್ ಮಾಡಿ ಮಾಡಿದಂಥ ಇವತ್ತು ಇತಿಹಾಸ. ಅದರ ನಂತರ ನಮ್ಮ ಸಾಮಾಜಿಕ ಮತ್ತು ರಾಷ್ಟ್ರದ ಬೆಳವಣಿಗೆಯಲ್ಲಿ ಪತ್ರಕರ್ತರು ಮತ್ತು ಪತ್ರಿಕಾ ರಂಗ ಅದರದ ಬಹಳಷ್ಟು ಇವತ್ತು ಕೊಡುಗೆಯನ್ನು ಕೊಟ್ಟಿದ್ದೆ ಅಂತ ಮರೆಯಲಿಕ್ಕೆ ಇವತ್ತು ಸಾಧ್ಯ ಇಲ್ಲ.
ಬಳಿಕ ಸಂವಾದ ಕಾರ್ಯಕ್ರಮದಲ್ಲಿ ಮಾತನಾಡಿದ ನಿವೃತ್ತ ಉಪನ್ಯಾಸಕಿ ಭುವನೇಶ್ವರಿ ಹೆಗಡೆ ಅವರು, ಪತ್ರಕರ್ತರಿಗೆ ಸಾಮಾಜಿಕ ಜವಾಬ್ದಾರಿ ಇರಬೇಕು, ವಿಷಯವನ್ನು ಉತ್ಪ್ರೇಕ್ಷೆ ಮಾಡಿ ಬರೆಯಬಾರದು. ಪತ್ರಕರ್ತರು ಯಾವುದೇ ಕಾರಣಕ್ಕೂ ಒತ್ತಡಕ್ಕೆ ಒಳಗಾಗಬಾರದು. ಪತ್ರಕರ್ತರು ಸ್ವಸ್ಥ ಸಮಾಜದ ಕೊಂಡಿಯಾಗಿ ಕಾರ್ಯನಿರ್ವಹಿಸಬೇಕು. ಪತ್ರಕರ್ತರು ಹಾಸ್ಯ ಪ್ರಜ್ಞೆಯನ್ನು ಬೆಳೆಸಿಕೊಳ್ಳಿ, ಇದರಿಂದ ಒತ್ತಡ ಕಡಿಮೆಯಾಗಿ ನಿಮ್ಮ ಆರೋಗ್ಯ ಸುಸ್ಥಿತಿಯಲ್ಲಿ ಇರುತ್ತದೆ ಎಂದರು.
ತುಂಬ ಸಂತೋಷ ಏನು ಅಂದರೆ, ಇವತ್ತು ವೈದ್ಯರ ದಿನವೂ ಹೌದು, ಪತ್ರಿಕಾ ಪತ್ರಕರ್ತರ ದಿನವೂ ಹೌದು. ವೈದ್ಯರು ನಮ್ಮ ಮನುಷ್ಯರ ಸ್ವಾಸ್ಥ್ಯವನ್ನು ಕಾಪಾಡುವಂಥವರು, ನೀವುಗಳು ಸಮಾಜದ ಸ್ವಾಸ್ಥ್ಯವನ್ನು ಕಾಪಾಡುವಂಥವರು. ನೀವು ಸಮಾಜದ ಸ್ವಾಸ್ಥ್ಯವನ್ನು ಕಾಪಾಡಬೇಕು ಅನ್ನುವ ನಿರೀಕ್ಷೆಯನ್ನು ಅಧ್ಯಾಪಕ ವರ್ಗಕ್ಕೆ ಸೇರಿದ ನಾನು ಮತ್ತು ಲೇಖಕರ ಸಾಹಿತಿಗಳ ವರ್ಗಕ್ಕೆ ಸೇರಿದ ನಾನು ಸದಾ ನಿಮ್ಮಿಂದ ನಿರೀಕ್ಷೆ ಮಾಡ್ತಾನೇ ಇದ್ದೇನೆ. ಹತ್ತು ಒಳ್ಳೆಯ ಮನಸ್ಸುಗಳು ಸೇರಿದರೆ ಅಲ್ಲೊಂದು ಒಳ್ಳೆಯ ಕೆಲಸ ಆಗಿದ್ದನ್ನು ನಾನು ದಕ್ಷಿಣ ಕನ್ನಡದ ಮೂವತ್ತೈದು ನಲವತ್ತು ವರ್ಷದ ದಕ್ಷಿಣ ಕನ್ನಡ ನನ್ನ ದಕ್ಷಿಣ ಕನ್ನಡ ಆಗಿದೆ, ನಾನು ನೋಡ್ತಾನೇ ಬಂದಿದ್ದೇನೆ. ಒಂದೆರಡು ಉದಾಹರಣೆಗಳನ್ನು ಮೂಲಕ, ಹೆಚ್ಚು ನಾನು ಥಿಯರಿ ಮಾತಾಡಲಿಕ್ಕೆ ಹೋಗೋದಿಲ್ಲ. ಪತ್ರಕರ್ತರಿಂದಾದ, ಯಾಕಂದರೆ ನೀವು ಒಳ್ಳೆಯ ಕೆಲಸಗಳಿಗೂ ಪ್ರಚಾರ ಕೊಡುವವರು, ಕೆಟ್ಟ ಕೆಲಸಗಳು ನಡೆದಾಗಲೂ ಪ್ರಚಾರ ಕೊಡುವವರು ನೀವು. ನೀವು ಮಾಡಿದ ಒಳ್ಳೆಯ ಕೆಲಸಗಳನ್ನು ನಾವು ನೋಡ್ತಾ ಇದ್ದೇವೆ, ನಾವು ಗಮನಿಸ್ತಾ ಇದ್ದೇವೆ ಅನ್ನೋದನ್ನು ನಿಮ್ಮ ಗಮನಕ್ಕೆ ನಾನು ತರಬೇಕಾಗಿದೆ. ಎಷ್ಟು ಸಂಯಮದಿಂದ, ಯಾಕಂದರೆ ಪತ್ರಕರ್ತರಿಗೆ ಇರಬೇಕಾದ ಮೂಲಭೂತ ಗುಣ ಸಂಯಮ. ನೀವು ಸೆಲ್ಫ್ ಕಂಟ್ರೋಲ್ ಅಂತಾರಲ್ಲ, ನೀವು ಒಂದು ವರದಿಯನ್ನು ಒಂದು ಅಕ್ಷರವನ್ನು ಜಾಸ್ತಿ ಬರೆದಾಗಲೂ ಅದೇ ನಾನು ಹೇಳ್ದಲ್ಲ ಕೊತ ಕೊತ ಆ ಥರದ್ದಾಗುವಂಥ ಇದಿರ್ತದೆ. ಎಷ್ಟು ಸಂಯಮ ವಹಿಸಿ ನೀವು ವರದಿ ಮಾಡ್ತೀರೋ ಅಷ್ಟು ನಿಮ್ಮ ವರದಿಗಳಿಗೆ ಘನತೆ ಬರುವಂಥದ್ದು. ನಮ್ಮ ಗೋಷ್ಠಿ ಎಲ್ಲ ನಮ್ಮ ಬೇರೆ ಜಿಲ್ಲೆಯ ಸ್ನೇಹಿತರು ಬಂದಿದ್ದರು, ಬೆಂಗಳೂರಿನವರು ಬಂದಿದ್ದರು. ಅದ್ಭುತವಾದ ಯಶಸ್ಸನ್ನು ಕಂಡ ಗೋಷ್ಠಿ. ನಾನು ಈ ಸಭೆಯಲ್ಲಿ ಹೇಳೋದಕ್ಕೆ ತುಂಬ ನನಗೆ ಸಂತೋಷ ಆಗ್ತದೆ. ನಮ್ಮ ಇಡೀ ಸಮ್ಮೇಳನದ ಒಂದು ಈ ಪತ್ರಿಕಾಗೋಷ್ಠಿ ಇದೆಯಲ್ಲ, ತುಂಬ ಒಳ್ಳೆಯ ಹೆಸರನ್ನು ತ ಪಡ್ಕೊಂಡಿತ್ತದು. ಅವತ್ತೇ ನಾನು ಅಂದ್ಕೊಂಡೆ ನಮ್ಮ ದಕ್ಷಿಣ ಕನ್ನಡಕ್ಕೆ ಭವಿಷ್ಯ ಇದೆ. ಯಾಕಂದರೆ ನಿರಾಸೆಯನ್ನು ಹಬ್ಬಿಸೋರು ತುಂಬ ಜನ ಇರ್ತಾರೆ, ಅಯ್ಯೋ ಹೋಯ್ತು ರೀ ಆ ಕಾಲದಲ್ಲಿ ಆಗೋಯ್ತು ಅಂತ ಅಲ್ಲ, ತುಂಬ ಒಳ್ಳೆಯ ಭವಿಷ್ಯ ಇದೆ, ನಮ್ಮ ಯಂಗ್ ಮೈಂಡ್ಗಳು ಅದರಲ್ಲಿ ತೊಡಗಿಕೊಂಡಿದ್ದಾರೆ ಅನ್ನೋದನ್ನು ನಾನು ಎಲ್ಲಿ ಕೂಡ ಹೇಳೋದಕ್ಕೆ ಇಷ್ಟಪಡ್ತೇನೆ. ಅವತ್ತು ಆ ಟೌನ್ ಹಾಲಲ್ಲಿ ಕೂಡ ನಾವು ಅದನ್ನು ಚರ್ಚೆ ಮಾಡಿದ್ವಿ. ನೀವು ಮಾಡಿದ ಒಳ್ಳೆಯ ಕೆಲಸಗಳನ್ನು, ಅನೇಕ ಕೆಲಸಗಳನ್ನ ನಾನು ಕೇಳ್ಕೊಂಡಿದ್ದೇನೆ. ನೀವು ಯಾವುದೋ ಒಂದು ಒಳ್ಳೆಯ ಕೆಲಸ ಮಾಡಿದಾಗ ಸುಳ್ಯದ ಯಾವುದೋ ಸ್ಕೂಲಿಗೆ ಹೋಗಿ ನೀವು ಶುರು ಮಾಡಿದ್ದನ್ನು ಫಾಲೋ ಅಪ್ ಮಾಡ್ತಾ ಬಂದಿದ್ದಾರೆ. ಆ ಮಕ್ಕಳಿಗೆ ಎಲ್ಲ ಫ್ಯಾಸಿಲಿಟೀಸನ್ನು ಕೊಟ್ಟು ಅಲ್ಲಿ ಬೆಳೆಯೋದಕ್ಕೆ ಶುರು ಮಾಡಿದಾರಲ್ಲ ಅವರು, ಅವರ ಬೇಕಾದ ತರಕಾರಿ ಬೆಳ್ಕೊಳ್ಳೋದು, ಅವರ ಸಾವಯವ ತರಕಾರಿಯನ್ನೇ ಶಾಲೆ ಮಕ್ಕಳು ಊಟ ಮಾಡೋದು, ಮತ್ತು ಮಾರಾಟ ಮಾಡಿ ಆ ಹಣವನ್ನು ಶಾಲೆಯ ಅಭಿವೃದ್ಧಿಗೆ ಬಳಸ್ಕೊಳ್ಳೋದು, ಇವೆಲ್ಲ ಪತ್ರಕರ್ತರಿಂದ ನಾವೇನು ನಿರೀಕ್ಷೆ ಮಾಡಿದಂಥದ್ದಲ್ಲ. ಬಟ್ ಒಂದು ಒಳ್ಳೆಯ ಸಂಪ್ರದಾಯವನ್ನು ಹುಟ್ಟು ಹಾಕಿದಂತಹ ಶ್ರೇಯಸ್ಸು ಇಲ್ಲಿಯ ಪತ್ರಕರ್ತರಿಗೆ ಸಲ್ತದೆ. ನಾನು ವಿಶೇಷವಾಗಿ ಶಿಕ್ಷಣ ಇಲಾಖೆಯ ಪರವಾಗಿ ಮತ್ತು ಒಬ್ಬ ಲೇಖಕಿಯಾಗಿ ನಿಮ್ಮನ್ನು ಅಭಿನಂದಿಸೋದಕ್ಕೆ ಇಷ್ಟಪಡ್ತೇನೆ. ಈ ಥರದ ಒಳ್ಳೆಯ ಮನಸ್ಸುಗಳು ಒಳ್ಳೆಯ ಕಡೆ ಪ್ರವೃತ್ತವಾದಾಗ ನೀವು ಖಂಡಿತ ಸಮಾಜಕ್ಕೆ ಜವಾಬ್ದಾರಿ ಅಂತ ನಾವೇನು ಹೆಡ್ಡಿಂಗ್ ಬರ್ಕೋತೀವಲ್ಲ, ಆ ಸಾಮಾಜಿಕ ಜವಾಬ್ದಾರಿನ ನೀವು ತುಂಬ ಸೊಗಸಾಗಿ ನಿರ್ವಹಿಸ್ತಾ ಇದ್ದೀರಿ ಅನ್ನುವಂಥದ್ದು.
ವೇದಿಕೆಯಲ್ಲಿ ಗೇರು ನಿಗಮದ ಅಧ್ಯಕ್ಷೆ ಮಮತಾ ಗಟ್ಟಿ, ವಾರ್ತಾ ಸಾರ್ವಜನಿಕ ಇಲಾಖೆ ಸಹಾಯಕ ಖಾದರ್ ಶಾ, ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಅಧ್ಯಕ್ಷ ಶ್ರೀನಿವಾಸ್ ಇಂದಾಜೆ, ಪ್ರೆಸ್ ಕ್ಲಬ್ ಅಧ್ಯಕ್ಷ ಪಿಬಿ ಹರೀಶ್ ರೈ, ಪತ್ರಿಕಾ ಭವನ ಟ್ರಸ್ಟ್ ಅಧ್ಯಕ್ಷ ರಾಮಕೃಷ್ಣ ಆರ್, ಸಂಘದ ಪ್ರಧಾನ ಕಾರ್ಯದರ್ಶಿ ಜಿತೇಂದ್ರ ಕುಂದೇಶ್ವರ್, ಹಿರಿಯ ಪತ್ರಕರ್ತ ಚಿದಂಬರ ಬೈಕಂಪಾಡಿ ಮತ್ತಿತರರು ಉಪಸ್ಥಿತರಿದ್ದರು. ಹಿರಿಯ ಪತ್ರಿಕಾ ವಿತರಕ ತಾರನಾಥ್ ಅವರನ್ನ ಇದೇ ಸಂದರ್ಭದಲ್ಲಿ ಅತಿಥಿಗಳು ಸನ್ಮಾನಿಸಿದರು. ಛಾಯಾಗ್ರಾಹಕ ಸತೀಶ್ ಪ್ರಾರ್ಥನೆಗೈದರು. ಶ್ರೀನಿವಾಸ್ ಇಂದಾಜೆ ಪ್ರಾಸ್ತಾವಿಕ ಮಾತನಾಡಿ ಅತಿಥಿಗಳನ್ನು ಸ್ವಾಗತಿಸಿದರು. ವಿಜಯ್ ಕೋಟ್ಯಾನ್ ಪಡು ಕಾರ್ಯಕ್ರಮ ನಿರೂಪಿಸಿದರು.